ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಇಲಾಖೆಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸುತ್ತಿದ್ದೇನೆ.
ಹಿಂದೆ ಬನ್ನಿ.
ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಚಿಕ್ಕಬಳ್ಳಾಪುರ ಹಾಗೂ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಚಿಕ್ಕಬಳ್ಳಾಪುರ ಮತ್ತು ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ
ಇಲ್ಲ ಇಲ್ಲ, ಇದಕ್ಕೆ ಬನ್ನಿ ಮೇಡಮ್.
ಹಿಂಗೆಲ್ಲ ಫ್ಲಾಗ್.
ಮತ್ತು ಸಿಬ್ಬಂದಿಗಳಿಗೂ ಸಹ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
ಅವ್ರು ಮಾಡ್ಲಿ, ಮೂವ್ಮೆಂಟ್ ಇಲ್ಲ.
ಮಾನ್ಯ SP sir
ದಾರಿ ಬಿಡಂಗೆ vehicle
ಬನ್ನಿ, ಸೈಡ್ ಬನ್ನಿ,
ಆದಂತಹ ಸುಶಾಲ್
ದಾರಿ ಬಿಡಿ.
ಸೈಡಿಗೆ ಬನ್ನಿ.
ಸೈಡಿಗೆ ಬನ್ನಿ, ವೆಹಿಕಲ್ ದಾರಿ ಬಿಡಿ.
ಸೋಪ್ತೆ ಸರ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ.
ಹೋಗ್ಬಿಡು ಆಚೆ.
ಹೋಗ್ಬಿಡಪ್ಪ, ಆಚೆ ಹೋಗ್ಬಿಡು.
ಸಂಜೀವ್, ಅಲ್ಲಿ ಸೈಡಲ್ಲಿ ಹಾಕ್ಬಿಡು, ಮುಂದೆ ಹೋಗು.
ಇಲ್ಲಿ ಮಹಿಳೆಯರಿಗೆ ರಕ್ಷಣೆ ಒದಗಿಸ್ತಕ್ಕಂಥ ಇಲ್ಲಿನ ಇವತ್ತು ಜಿಲ್ಲೆಯಲ್ಲಿ ಸರ್ಕಾರದ ಒಂದು ವಿನೂತನ ಕಾರ್ಯಕ್ರಮ ಅಕ್ಕ ಪಡೆ ಅಂತಕ್ಕಂಥ ಒಂದು ಕಾರ್ಯಕ್ರಮ, ಮಹಿಳೆಯರಿಗೆ ರಕ್ಷಣೆ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ವಿಶೇಷವಾಗಿ ವಿದ್ಯಾರ್ಥಿನಿಯರಿಗೆ ಕಾಲೇಜುಗಳ ಆವರಣ ಮತ್ತು ಬೇರೆ ಬೇರೆ ಎಲ್ಲೆಲ್ಲಿ ಸಾರ್ವಜನಿಕರು ಹೆಚ್ಚು ಸೇರುವಂಥ ಜಾಗದಲ್ಲಿ ಮಹಿಳೆಯರಿಗೆ ಧೈರ್ಯ ತುಂಬತಕ್ಕಂಥ ಮತ್ತು ರಕ್ಷಣೆ ಕೊಡ್ತಕ್ಕಂಥ ಒಂದು ಕಾರ್ಯ ಅಕ್ಕ ಪಡೆ ಮುಖಾಂತರ ಒಂದು ಹೊಸ ವಾಹನವನ್ನು ಕೊಟ್ಟು 4 ಜನ ಮಹಿಳಾ ಹೋಮ್ ಗಾರ್ಡ್ಸ್ ಜೊತೆಗೆ ಪೊಲೀಸ್ ಸಿಬ್ಬಂದಿ ಇವರು ಜಿಲ್ಲೆಯ ಎಲ್ಲ ತಾಲೂಕುಗಳು, ಕೇಂದ್ರಗಳು ಮತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಅದನ್ನು ಒಂದು ಕಾರ್ಯಕ್ರಮ ರೂಪಿಸುವಂಥದ್ದಾಗತ್ತೆ. ಪ್ರತಿ ದಿವಸ ಅಲ್ಲಿ ಹೋಗಿ ಸಂಚರಿಸಿ ಕಾಲೇಜುಗಳ ಸಮೀಪ ಅಥವಾ ಬೇರೆ ಜನಸಂದಣಿ ಮಹಿಳೆಯರು ಹೆಚ್ಚು ಸೇರ್ತಕ್ಕಂಥ ಸ್ಥಳಗಳಲ್ಲಿ ಹೋಗಿ ಮಹಿಳೆಯರಿಗೆ ಧೈರ್ಯ ತುಂಬತಕ್ಕಂಥದ್ದು ಮತ್ತು ಏನಾದರೂ ಕಿರುಕುಳ ತೊಂದರೆ ಆದಂಥ ವಿಚಾರದಲ್ಲಿ ಅವರು ಅಲ್ಲಿ ಹೋಗಿ ಅವರಿಗೆ ಧೈರ್ಯ ತುಂಬುವಂಥ ಒಂದು ಕೆಲಸವನ್ನ ಮಾಡುವಂಥ ಕೆಲಸ, ಇದೊಂದು ಒಳ್ಳೆ ಉತ್ತಮವಾದಂಥ ಒಂದು ಕಾರ್ಯಕ್ರಮ. ಈಗಾಗಲೇ ನಾವು ನಮ್ಮ ಡಿಸ್ಟ್ರಿಕ್ಟ್ ಆಫೀಸಲ್ಲಿ, ಜಿಲ್ಲಾ ಕಚೇರಿಯಲ್ಲಿ ಅಕ್ಕ ಕ್ಯಾಂಟೀನ್ ಅಂತೇಳಿ ನಾವು ಅದನ್ನು ಪ್ರಾರಂಭ ಮಾಡಿದ್ದೀವಿ. ಏನು ಸ್ವಸಹಾಯ ಸಂಘಗಳ ಮಹಿಳೆಯರು ಒಂದೊಂದು ಕ್ಯಾಂಟೀನನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಸುಮಾರು 2.5 ತಿಂಗಳಾಯಿತು, ನಾವು 2.5-3 ತಿಂಗಳಾಯಿತು. ಇವತ್ತು ಈಗ ಇದೊಂದು ಹೊಸ ಒಂದು ಪ್ರಯೋಗ ಆಗ್ತಾ ಇದೆ. ಚುನಾವಣೆ ಸಂದರ್ಭದಲ್ಲೂ ತಮಗೆ ಗೊತ್ತಿದೆ, ಒಂದು ವಿಶಿಷ್ಟವಾದಂಥ ಒಂದು ಮಹಿಳೆಯರಿಗೆ ಪ್ರತ್ಯೇಕವಾದಂಥ ಒಂದು ಮತಗಟ್ಟೆ, ಒಂದು ಪಿಂಕ್ ಬೂತನ್ನು ಮಾಡುವಂಥದ್ದು ಆಗಿದೆ. ಇವತ್ತು ಹೆಚ್ಚು ಮಹಿಳೆಯರಿಗೆ ಇವತ್ತು ಅವರ ಒಂದು ಸಬಲೀಕರಣ ಮಾಡುವಂಥದ್ದು ಇರ್ಬೋದು, ಮತ್ತು ಸಮಾಜದಲ್ಲಿ ಸಮಾನವಾಗಿ ಅವರನ್ನು ಕಾಣಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದರಿಂದ ಅದರ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದಕ್ಕೆ ಒಂದು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇದಕ್ಕೆ ನಾವು ಇವತ್ತು ಚಿಂತಾಮಣಿಯಲ್ಲಿ ಇದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಇವತ್ತು ಈ ಅಕ್ಕ ಪಡೆ ವಾಹನ ಸಂಚರಿಸಿ ಎಲ್ಲರಿಗೂ ಧೈರ್ಯ ತುಂಬುವಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಈ ಸಂದರ್ಭದಲ್ಲಿ ನಮ್ಮ ಜೊತೆಯಲ್ಲಿ ನಮ್ಮ ನೂತನವಾಗಿ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳಾಗಿ ಬಂದಿರತಕ್ಕಂಥ ಪ್ರಭು ಅವರು, ನಮ್ಮ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ನವೀನ್ ಭಟ್ ಅವರು, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಕುಶಲ್ ಚೌಕ್ಸಿ ಅವರು, ನಮ್ಮ DYSP ಅವರಾಗಿರ್ತಕ್ಕಂಥ ಮುರಳೀಧರ್ ಅವರು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ತಕ್ಕಂಥ ವೆಂಕಟೇಶ್ ರೆಡ್ಡಿ ಅವರು, ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಅವರು, CDP ಅವರು ಮತ್ತು ಇನ್ನು ನಮ್ಮ EO ಅವರು, ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಮತ್ತು ಈ ಬಹಳಷ್ಟು ಜನ ಮಹಿಳೆಯರು ಇವತ್ತು ಹೋಮ್ ಗಾರ್ಡ್ಸ್ ಇರ್ಬೋದು ಮತ್ತು ವಿವಿಧ ಸಂಘ ಸಂಸ್ಥೆಗಳ ಮಹಿಳೆಯರು ಇವತ್ತು ಎಲ್ಲರೂ ಇಲ್ಲಿ ಭಾಗವಹಿಸಿದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇವತ್ತು ಚಾಲನೆ ಕೊಡುವಂಥ ಕೆಲಸ ಆಗಿದೆ. ಏನು ಸರ್ಕಾರದ ಉದ್ದೇಶ ಇದೆ, ಆ ಉದ್ದೇಶ ನೆರವೇರಲಿ. ಇವತ್ತು ಹೆಚ್ಚಿನ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದಕ್ಕೆ ಇದು ಸಹಕಾರಿ ಆಗಲಿ, ವಿಶೇಷವಾಗಿ ಮಹಿಳೆಯರಲ್ಲಿ ಧೈರ್ಯ ತುಂಬತಕ್ಕಂಥ ಕೆಲಸ ಆಗಲಿ ಅಂತಕ್ಕಂಥದ್ದನ್ನು ನಾನು ಬಯಸಿ ಇವತ್ತು ಇದು ಈ ಯೋಜನೆ ಯಶಸ್ವಿ ಆಗಲಿ ಅಂತೇಳಿ ಮತ್ತೊಮ್ಮೆ ಕೋರ್ತಾ ಇದ್ದೇನೆ.
IV ಎಲ್ಲ, ಅಟ್ರೆನ್ನು, ಅಟ್ರೋಪಿನ್ನು ಎಲ್ಲ.
ಎಲ್ಲ IV fluids ಎಲ್ಲ, ಅಟ್ರೋಪಿನ್ ಸಲ್ಫೇಟ್. ಹೌದು ಸರ್, ಯೂರಿಯಾ ಪಾಯ್ಸನಿಂಗ್ ಅಂದ್ರೆ ಸಡನ್ ಡೆತ್ ಸರ್ ಅದು.
ಆಮೇಲೆ MD Jayanna ಅಂತ ಸರ್, ನಾನು ಮಾತಾಡಿದೆ. ಇಮಿಡಿಯೇಟಾಗಿ ವಿತಿನ್ 4 ಡೇಸ್ ಒಂದು 3 ಲ್ಯಾಕ್ಸ್ ನಮಗೆ ಸಬ್ಸಿಡಿ ಅವ್ರಿಗೆ ಕಾಂಪನ್ಸೇಷನ್ ಕೊಡ್ತೀವಿ. ಒಂದು ಕುರಿಗೆ 7,500 ನಾವು ಕೊಡ್ತೀವಿ ಸರ್. ಆ್ಯಕ್ಚುಲಿ ವರ್ತ್ ಒಂದು 20,000, 25,000 ಇದೆ ಸರ್. ಎಲ್ಲ ಫುಲ್ಲಿ ಗ್ರೋನ್ ಸರ್.
ಅಲ್ಲ, 25,000 ಅಲ್ಲ, ಎಷ್ಟು?
ಅಲ್ಲ, ಒಂದು ಅನಿಮಲ್ ಸರ್, ಒಂದು ಅನಿಮಲ್ ಸರ್, ಒಂದು ಅನಿಮಲ್ ಕುರಿಗೆ ಅಷ್ಟು ಬೆಲೆ ಬರುತ್ತೆ.
ಅಲ್ಲಲ್ಲ, ಒಂದು ಅನಿಮಲ್ಗೆ, ಒಂದು ಕುರಿಗೆ ಅಷ್ಟು ವ್ಯಾಲ್ಯೂ ಇದೆ ಸರ್ ಅಷ್ಟು.
ಅದಕ್ಕೆ ನಾನು
We will compensate to the extent 10,500, 3,40,000 ಕುರಿಗೆ.
ಅದೇ ನನಗೆ ರಿಪೋರ್ಟ್ ಕೊಡಿ ಅಂತ ಕೇಳಿದ್ದೀನಿ. ನಾನು CM ಸಾಹೇಬ್ರ ಗಮನಕ್ಕೆ ತರ್ತೀನಿ.
ಹಾಂ
ನೋಡೋಣ, ಏನಾದರೂ ಬೇರೆ ಏನಾದರೂ ಮಾಡೋಕ್ಕಾಗತ್ತಾ ಅಂತ ನೋಡೋಣ.
ಹಾಂ
ನಾನು ಅದೇ ಸ್ವಲ್ಪ ಡೀಟೇಲಾಗಿ ಒಂದು ರಿಪೋರ್ಟ್ ಮಾಡಿಕೊಡಿ.
ಹೋಗಿದೆ ಸರ್ ಆ ವಿಲೇಜಲ್ಲೆಲ್ಲ.
ನಾನು ಸಾಹೇಬ್ರ ಗಮನಕ್ಕೆ ಫೋಟೋಸ್ ಕೊಡಿ, ನಾನು ಅವ್ರಿಗೆ ಸಾಹೇಬ್ರಿಗೆ ತೋರಿಸ್ತೀನಿ.
ಎಸ್ ಸರ್.
ಈಗ ಅಲ್ಲಿ ನಮ್ಮ ಬ್ಯಾಂಗ್ಳೂರ್ ಸೆಂಟ್ರಿಗೆ ಸ್ಯಾಂಪಲ್ಸ್ ಎಲ್ಲ ಕಳಿಸಿದ್ದೀವಿ ಸರ್.
ಸರ್, IHND lab ಕಳಿಸ್ತಾರೆ.
ಹೋಗಿದೆ ಲ್ಯಾಬ್, ಒಂದು 2 ಡೇಸಲ್ಲಿ ಬರುತ್ತೆ sir. With the report only we will submit sir.
Yes sir.
ನಾನು ಆಮೇಲೆ ಅಲ್ಲೊಂದು ಬಿಟ್ಟ ಬರಬೇಕು ಪ್ರೋಗ್ರಾಮ್ ಅಲ್ಲಿ
ಇಲ್ಲೇ ಇರಕ್ಕೆ.
ಅಲ್ಲ, ಅವ್ರೇನು ಡಿಸ್ಕಸ್ ಮಾಡ್ತಾರೆ?
ಇಲ್ಲ ಸರ್, ತಾವು ಬರ್ತೀವಿ ಅಂದ್ರೆ
ಹಂಗಲ್ಲ, ನಾನು ಅಲ್ಲಿ
ಇಲ್ಲ ಇಲ್ಲ, ಆ ಥರ ಇಲ್ಲ. ಅಲ್ಲಿದ್ದು ನಾವು.
ಸೂಪರ್ವೈಸ್ ಮಾಡಿ.
Yes sir.
ಕುರಿವರೆಗೂ ಲಾಸ್ಟ್ ಕುರಿವರೆಗೂ ನೋಡ್ಬೇಕು.
ಒಂದೇ ಮಾಡ್ಸೋಣ ಸರ್, ಎಲ್ಲ ಸೈಂಟಿಫಿಕ್.
ಇಲ್ಲ, ಮಾಡ್ತೀವಿ ಸರ್.
ಎಲ್ಲ ನಿನ್ನ ಮ್ಯಾಗ
ಈಗ ಪರಿಹಾರ 7,500 ಸರ್ಕಾರ ನಿಗದಿ ಮಾಡಿದೆ. ಅದನ್ನ ನಾನು ಮುಖ್ಯಮಂತ್ರಿಗಳ ಹತ್ರ ಮತ್ತೆ ಇದನ್ನ ಪ್ರಸ್ತಾಪ ಮಾಡ್ತೇನೆ. ಇದಕ್ಕೆ ಬೇರೆ ಏನಾದರೂ ಅವಕಾಶ ಇದೆಯಾ ಅಂತ ಹೇಳಿ ನಾನು ಪ್ರಸ್ತಾಪ ಮಾಡ್ತೇನೆ. ಯಾಕಂದ್ರೆ ನಮ್ಮ ಇದು ಜಿಲ್ಲಾಧಿಕಾರಿಗಳು ಹೇಳೋ ಪ್ರಕಾರನೇ ಒಂದೊಂದು ಕುರಿ ಬೆಲೆ 20-25 ಸಾವಿರ ಆಗುತ್ತೆ ಅಂತ ಹೇಳ್ತಾರೆ ಕನಿಷ್ಠ ಕಮ್ಮಿ ಅಂದ್ರೆ. ಸುಮಾರು 40 ಕುರಿ ಅಂದ್ರೆ ಜಾಸ್ತಿ ಬೆಲೆ ಆಗುತ್ತೆ. ಇದರಿಂದ ನೋಡೋಣ, ಇದು ಬೇರೆ ಏನಾದರೂ ಹೆಚ್ಚುವರಿ ಮಾಡ್ಲಿಕ್ಕಾಗತ್ತಾ ಅಂತ ನೋಡೋಣ. ಯಾಕಂದ್ರೆ ಸರ್ಕಾರ ಹಿಂದೆ 5,000 ಇತ್ತು, ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ರು, ಮತ್ತೆ ಅದನ್ನ 7,500 ಮಾಡಿದ್ರು. ಈಗ ಅದನ್ನ ಆದ್ರೆ ನೋಡೋಣ, ಅದಕ್ಕೆ ಬೇರೆ ಏನಾದರೂ ಮಾಡ್ಲಿಕ್ಕಾಗುತ್ತಾ ಅಂತ.